ಇಂತಹ ಕೃಷ್ಣನ ಮಾತುಗಳಿಗಾಗಿ ನೀನೀಗ ಒಂದು ಕ್ಷಣ ನಿಂತು ಕೇಳು. ನಿನ್ನ ಮನಸ್ಸು ಹೇಳುತ್ತಿದೆಯಾ, ಇದು ನನ್ನ ಜೀವನದ ಅತಿ ದೊಡ್ಡ ಸಮಸ್ಯೆ ಎಂದು? ಆ ಕ್ಷಣದಲ್ಲಿ ಕೃಷ್ಣ ಮೌನವಾಗಿ ನಿನ್ನತ್ತ ನೋಡುವನು ಮತ್ತು ಹೀಗೆ ಹೇಳುವನು: ನಿನ್ನ ಸಮಸ್ಯೆ ದೊಡ್ಡದಾಗಿ ಕಾಣಿಸುತ್ತಿದೆಯಾದರೆ ನಿನ್ನ ದೃಷ್ಟಿ ಅತಿ ಚಿಕ್ಕದಾಗಿದೆ ಅಷ್ಟೇ. ಕೃಷ್ಣನು ಎಂದಿಗೂ ಸಮಸ್ಯೆಯನ್ನು ಭಯದಿಂದ ನೋಡಿಲ್ಲ. ಅವನು ನೋಡಿದ್ದು ಅದರ ಅರ್ಥವನ್ನು. ನೀನು ಕೇಳಬಹುದು, ಸ್ವಾಮಿ, ನನಗೆ ನೋವಾಗುತ್ತಿದೆ. ಕೃಷ್ಣನು ಉತ್ತರಿಸುವನು, ನೋವು ಸಮಸ್ಯೆಯಲ್ಲ, ನೋವಿಗೆ ನೀನು ಕೊಡುವ ಅರ್ಥವೇ ನಿನ್ನ ಬಂಧನ. ನಿನ್ನ ಜೀವನದಲ್ಲಿ ಏನಾದರೂ ತಪ್ಪಾಗಿ ನಡೆಯುತ್ತಿದೆ ಅಂದರೆ ಅದು ನಿನ್ನನ್ನು ಮುರಿಯಲು ಅಲ್ಲ, ನಿನ್ನನ್ನು ಮತ್ತಷ್ಟು ಆಳವಾಗಿ ಕಟ್ಟಲು. ಒಂದು ಕ್ಷಣ ಯೋಚಿಸು, ನಿನ್ನ ಹಿಂದೆ ಉಳಿದ ಕಷ್ಟಗಳೆಲ್ಲ ಇಂದು ನಿನ್ನನ್ನು ಕೊಲ್ಲಲಿಲ್ಲ ಅಲ್ವಾ? ಅದೇ ಕಾರಣಕ್ಕೆ ಕೃಷ್ಣನು ಹೇಳುವನು, ನೀನು ತಾಳಿದ ನೋವು ನಿನ್ನ ಶಕ್ತಿ, ನೀನು ಹೆದರಿದ ನೋವು ನಿನ್ನ ದುರ್ಬಲತೆ. ನೀನು ಸಮಸ್ಯೆಯನ್ನು ಹಿಡಿದು ಕುಳಿತಿದ್ದೀಯಾ ಅಥವಾ ಸಮಸ್ಯೆ ನಿನ್ನನ್ನು ಹಿಡಿದುಕೊಂಡಿದೆಯಾ? ಕೃಷ್ಣನು ನಗೆ ಮಾಡಿ ಹೇಳುವನು, ನಿನ್ನ ಮನಸ್ಸಿನಲ್ಲಿ ನಾನಿದ್ದರೆ ಸಮಸ್ಯೆಗೆ ಜಾಗವೇ ಇರದು. ನಾವು ಹೆಚ್ಚು ಒತ್ತಡಕ್ಕೆ ಬೀಳುವುದಕ್ಕೆ ಕಾರಣ ಏನು ಗೊತ್ತಾ? ಭವಿಷ್ಯ, ಇನ್ನೂ ಬರದೇ ಇರುವ ದಿನಗಳ ಭಯ. ಅದಕ್ಕೆ ಕೃಷ್ಣನು ಹೇಳುವನು, ನಾಳೆಯ ಭಾರವನ್ನು ಇಂದಿನ ಮನಸ್ಸಿಗೆ ಹಾಕಬೇಡ. ಈ ಕ್ಷಣ ಸಾಕು, ಈ ಉಸಿರು ಸಾಕು, ಈ ನಂಬಿಕೆ ಸಾಕು. ನೀನು ಕೇಳುತ್ತೀಯ, ಸ್ವಾಮಿ, ಈ ಸಮಸ್ಯೆ ಹೋಗುತ್ತಾ? ಕೃಷ್ಣನು ಶಾಂತವಾಗಿ ಹೇಳುವನು, ಎಲ್ಲವೂ ಹೋಗುತ್ತದೆ, ಆದರೆ ನೀನು ಅದಕ್ಕೆ ಅಂಟಿಕೊಂಡಿದ್ದರೆ ಮಾತ್ರ ಉಳಿಯುತ್ತದೆ. ಸಮಸ್ಯೆ ದೊಡ್ಡದಾಗಿ ಕಾಣಿಸೋದಕ್ಕೆ ಕಾರಣ ನೀನು ಅದನ್ನು ನಿನ್ನ ಜೀವನವೆಂದು ಭಾವಿಸುತ್ತಿದ್ದೀಯ. ಕೃಷ್ಣನು ನೆನಪಿಸುವನು, ನೀನು ಸಮಸ್ಯೆಯಲ್ಲ, ನೀನು ಅದನ್ನು ನೋಡುವ ಸಾಕ್ಷಿ. ಇದೀಗ ಒಂದು ಆಳವಾದ ಉಸಿರು ಎಳೆ ಮತ್ತು ಮನಸ್ಸಿನಲ್ಲಿ ಹೇಳು, ಕೃಷ್ಣ ಇದ್ದಾನೆ. ಆ ಕ್ಷಣದಲ್ಲೇ ಭಾರ ಸ್ವಲ್ಪ ಕಡಿಮೆಯಾಗುತ್ತದೆ. ಅದೇ ಕೃಷ್ಣನ ದರ್ಶನ. ನಂಬಿಕೆ ಇರುವವರೆಗೆ ಯಾವ ಸಮಸ್ಯೆಯೂ ಅಂತಿಮವಲ್ಲ. ಇದನ್ನು ನೆನಪಿಟ್ಟುಕೋ. ನಿನ್ನ ಸಮಸ್ಯೆ ದೊಡ್ಡದಾ? ಇಲ್ಲ, ನಿನ್ನೊಳಗಿನ ಶಕ್ತಿ ಅದಕ್ಕಿಂತ ದೊಡ್ಡದು.